ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ. ಅತಃ ಚತುರ್ಥೋಧ್ಯಾಯ ಅಂದರೆ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗ ಅಂತ. ಇಲ್ಲಿ ಜ್ಞಾನ ಎಂಬ ಶಬ್ದವು ಪರಮಾರ್ಥ ಜ್ಞಾನದ ಅರ್ಥ ತತ್ವಜ್ಞಾನದ, ಕರ್ಮ ಎಂಬ ಶಬ್ದವು ಕರ್ಮಯೋಗದ ಯೋಗ ಮಾರ್ಗದ ಸಂಕೇತವಾಗಿದೆ ಮತ್ತು ಸನ್ಯಾಸ ಎಂಬ ಶಬ್ದವು ಸಾಂಖ್ಯಯೋಗದ ಜ್ಞಾನ ಮಾರ್ಗದ ವಾಚಕವಾಗಿದೆ. ಇಲ್ಲಿ ವಿವೇಕ ಜ್ಞಾನ ಮತ್ತು ಶಾಸ್ತ್ರಜ್ಞಾನವೂ ಕೂಡ ಜ್ಞಾನ ಎಂಬ ಶಬ್ದದಲ್ಲಿ ಅಂತರ್ಗತವಾಗಿದೆ. ಈ ನಾಲ್ಕನೇ ಅಧ್ಯಾಯದಲ್ಲಿ ಭಗವಂತನು ತಾನು ಅವತರಿಸುವ ರಹಸ್ಯ ಮತ್ತು ತತ್ವದೊಂದಿಗೆ ಕರ್ಮಯೋಗ ಹಾಗೂ ಸನ್ಯಾಸ ಯೋಗದ ಮತ್ತು ಇವೆಲ್ಲದರ ಫಲಸ್ವರೂಪಿ ಪರಮಾತ್ಮ ತತ್ವದ ಯಥಾರ್ಥ ಜ್ಞಾನವನ್ನು ವರ್ಣಿಸಿದ್ದಾನೆ. ಆದ್ದರಿಂದ ಈ ಅಧ್ಯಾಯದ ಹೆಸರನ್ನು ಜ್ಞಾನಕರ್ಮ ಸನ್ಯಾಸ ಯೋಗ ಅಂತ ಕರೆಯಲಾಗುತ್ತೆ. ಇನ್ನು ಮೂರನೇ ಅಧ್ಯಾಯಕ್ಕೂ ಮತ್ತು ನಾಲ್ಕನೇ ಅಧ್ಯಾಯಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂತ ನೋಡೋದಾದರೆ, ಮೂರನೇ ಅಧ್ಯಾಯದ ನಾಲ್ಕನೇ ಶ್ಲೋಕದಿಂದ 29ನೇ ಶ್ಲೋಕದವರೆಗೆ ಶ್ರೀಕೃಷ್ಣ ಅನೇಕ ಪ್ರಕಾರದಿಂದ ವಿಹಿತ ಕರ್ಮಗಳ ಆಚರಣೆ ಅವಶ್ಯಕತೆಗಳನ್ನು ಪ್ರತಿಪಾದನೆಗೈದು 30ನೇ ಶ್ಲೋಕದಲ್ಲಿ ಅರ್ಜುನನ ಭಕ್ತಿ ಪ್ರಧಾನ ಕರ್ಮಯೋಗದ ವಿಧಿಯಿಂದ ಮಮತೆ, ಆಸಕ್ತಿ ಮತ್ತು ಕಾಮನೆಗಳನ್ನು ಸರ್ವತಾ ತ್ಯಜಿಸಿ ಭಗವದರ್ಪಣ ಬುದ್ಧಿಯಿಂದ ಕರ್ಮ ಮಾಡಲು ಆಜ್ಞೆ ಮಾಡ್ತಾನೆ. ಇದಾದ ನಂತರ 31ರಿಂದ 35ನೇ ಶ್ಲೋಕದವರೆಗೆ ಆ ಸಿದ್ಧಾಂತಕ್ಕನುಸಾರವಾಗಿ ಕರ್ಮ ಮಾಡುವವರನ್ನು ಪ್ರಶಂಸಿಸಿ, ಮಾಡದೇ ಇರುವವರನ್ನು ನಿಂದಿಸಿ ರಾಗದ್ವೇಷಗಳಿಗೆ ವಶವಾಗುವಂತೆ ಹೇಳುತ್ತಾ ಸ್ವಧರ್ಮ ಪಾಲನೆ ಬಗ್ಗೆ ಹೆಚ್ಚಿನ ಒತ್ತು ಕೊಡ್ತಾನೆ. ಬಳಿಕ 36ನೇ ಶ್ಲೋಕದಲ್ಲಿ ಅರ್ಜುನನು ಕೇಳಿದ ಪ್ರಶ್ನೆಗೆ ಶ್ರೀಕೃಷ್ಣ 37ನೇ ಶ್ಲೋಕದಿಂದ ಅಧ್ಯಾಯದ ಸಮಾಪ್ತಿಯವರೆಗೆ ಕಾಮವನ್ನು ಎಲ್ಲ ಅನರ್ಥಗಳಿಗೆ ಕಾರಣವೆಂದು ತಿಳಿಸಿ ಬುದ್ಧಿಯ ಮೂಲಕ ಇಂದ್ರಿಯಗಳನ್ನು ಮತ್ತು ಮನಸ್ಸನ್ನು ವಶ ಮಾಡಿಕೊಂಡು ಕಾಮವನ್ನು ಕೊಲ್ಲಲು ಆಜ್ಞೆಯನ್ನು ಕೊಡ್ತಾನೆ. ಆದರೂ ಕರ್ಮಯೋಗದ ತತ್ವವು ತುಂಬ ಗಹನವಾಗಿದೆ. ಅದಕ್ಕಾಗಿ ಈಗ ಭಗವಂತ ಪುನಃ ಅದರ ಸಂಬಂಧದಲ್ಲಿ ಅನೇಕ ಮಾತುಗಳನ್ನು ತಿಳಿಸುವ ಉದ್ದೇಶದಿಂದ ಕರ್ಮಯೋಗದ ಪರಂಪರೆಯನ್ನು ತಿಳಿಸಿ ಅದರ ಅನಾದಿ ತತ್ವವನ್ನು ಸಿದ್ಧಪಡಿಸ್ತಾನೆ. ಈ ಅಧ್ಯಾಯದ ಮೊದಲನೇ ಮತ್ತು ಎರಡನೇ ಶ್ಲೋಕಗಳಲ್ಲಿ ಕರ್ಮಯೋಗದ ಪರಂಪರೆಯನ್ನು ತಿಳಿಸಿ ಮೂರನೆಯ ಶ್ಲೋಕದಲ್ಲಿ ಅದರ ಪ್ರಶಂಸೆಯನ್ನು ಮಾಡ್ತಾನೆ. ನಾಲ್ಕನೆಯ ಶ್ಲೋಕದಲ್ಲಿ ಅರ್ಜುನನು ಭಗವಂತನಲ್ಲಿ ಜನ್ಮ ವಿಷಯಕ ಪ್ರಶ್ನೆಯನ್ನು ಮಾಡ್ತಾನೆ. ಅದರ ಕುರಿತು ಭಗವಂತನು ಐದನೇ ಶ್ಲೋಕದಲ್ಲಿ ತನ್ನ ಮತ್ತು ಅರ್ಜುನನ ಅನೇಕ ಜನ್ಮಗಳು ಆಗಿ ಹೋದ ಮಾತುಗಳನ್ನು ಹೇಳ್ತಾನೆ ಮತ್ತು ಇವೆಲ್ಲವನ್ನ ನಾನು ತಿಳಿದಿದ್ದೇನೆ ಅಂತ ಹೇಳ್ತಾನೆ ಶ್ರೀಕೃಷ್ಣ. ಆದರೆ ನೀನು ತಿಳಿದಿಲ್ಲ ಎಂಬ ಮಾತನ್ನು ಅರ್ಜುನನಿಗೆ ಹೇಳ್ತಾನೆ. 6, 7 ಮತ್ತು 8ರಲ್ಲಿ ತನ್ನ ಅವತಾರದ ತತ್ವ ರಹಸ್ಯ ಮತ್ತು ಸಮಯ ನಿಮಿತ್ತಗಳ ವರ್ಣನೆಯನ್ನು ಮಾಡ್ತಾನೆ.
9 ಮತ್ತು 10ರಲ್ಲಿ ಭಗವಂತನ ಜನ್ಮ ಕರ್ಮಗಳ ದಿವ್ಯವೆಂದು ತಿಳಿಸುವುದರ ಮತ್ತು ಭಗವಂತನಲ್ಲಿ ಆಶ್ರಿತನಾಗುವುದರ ಫಲವು ಭಗವಂತನ ಪ್ರಾಪ್ತಿ ಎಂದು ತಿಳಿಸ್ತಾನೆ. 11ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ತನ್ನ ಭಜನೆ ಮಾಡುವವರನ್ನು ತಾನು ಅದೇ ಭಾವದಿಂದ ಭಜಿಸುತ್ತೇನೆ ಅಂತ ಹೇಳ್ತಾನೆ. 12ರಲ್ಲಿ ಬೇರೆ ದೇವತೆಗಳ ಉಪಾಸನೆ ಲೌಕಿಕ ಫಲವು ಬೇಗನೆ ದೊರೆಯುವ ವರ್ಣನೆಯನ್ನು ಮಾಡ್ತಾನೆ. 13 ಮತ್ತು 14ನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ತಾನು ಸಮಸ್ತ ಜಗತ್ತಿನ ಕರ್ತೃವಾಗಿದ್ದರೂ ಕೂಡ ಅಕರ್ತನೆಂದು ತಿಳಿಸ್ತಾನೆ. ತನ್ನ ಕರ್ಮಗಳ ದಿವ್ಯತೆ ಮತ್ತು ಅದನ್ನು ತಿಳಿಯುವುದರ ಫಲವು ಕರ್ಮಗಳಲ್ಲಿ ಬಂಧಿಸದೇ ಇರುವುದೆಂದು ತಿಳಿಸ್ತಾನೆ. 15ರಲ್ಲಿ ಭೂತಕಾಲದ ಮುಮುಕ್ಷುಗಳ ಉದಾಹರಣೆಗಳನ್ನು ನೀಡ್ತಾನೆ. ಅರ್ಜುನನಿಗೆ ನಿಷ್ಕಾಮ ಭಾವದಿಂದ ಕರ್ಮ ಮಾಡಲು ಆಜ್ಞೆ ಕೊಡ್ತಾನೆ. 16ರಿಂದ 18ನೇ ಶ್ಲೋಕದವರೆಗೆ ಕರ್ಮಗಳ ರಹಸ್ಯವನ್ನು ತಿಳಿಸುವ ಪ್ರತಿಜ್ಞೆಗೈದು ಕರ್ಮಗಳ ತತ್ವವನ್ನು ದುರ್ವಿಜ್ಞೇಯ ಮತ್ತು ಅದನ್ನು ತಿಳಿಯುವುದು ಅವಶ್ಯಕತೆಯೆಂದು ತಿಳಿಸಿ ಕರ್ಮದಲ್ಲಿ ಅಕರ್ಮ ಮತ್ತು ಅಕರ್ಮದಲ್ಲಿ ಕರ್ಮವನ್ನು ನೋಡುವವರ ಪ್ರಶಂಸೆ ಮಾಡ್ತಾನೆ. 19ರಿಂದ 23ರವರೆಗೆ ಕರ್ಮದಲ್ಲಿ ಅಕರ್ಮವನ್ನು ಮತ್ತು ಅಕರ್ಮದಲ್ಲಿ ಕರ್ಮವನ್ನು ದರ್ಶಿಸುವ ಮಹಾಪುರುಷರ ಮತ್ತು ಸಾಧಕರ ಬೇರೆ ಬೇರೆ ಲಕ್ಷಣಗಳು ಮತ್ತು ಆಚರಣೆಗಳ ವರ್ಣನೆ ಮಾಡುತ್ತಾ ಅವರ ಪ್ರಶಂಸೆ ಮಾಡ್ತಾನೆ. 24ರಿಂದ 30ರವರೆಗೆ ಬ್ರಹ್ಮಯಜ್ಞ, ದೈವಯಜ್ಞ ಮತ್ತು ಅಭೇದ ದರ್ಶನರೂಪಿ ಯಜ್ಞಗಳೇ ಆದಿ ಯಜ್ಞಗಳ ವರ್ಣನೆಗೈದು ಎಲ್ಲ ಯಜ್ಞಕೃತ್ಯಗಳನ್ನು ಯಜ್ಞವೆತ್ತ ಮತ್ತು ನಿಷ್ಪಾಪರೆಂದು ತಿಳಿಸ್ತಾನೆ. 31ರಲ್ಲಿ ಆ ಯಜ್ಞಗಳಲ್ಲಿ ಉಳಿದ ಅಮೃತವನ್ನು ಅನುಭವಿಸುವವರಿಗೆ ಸನಾತನ ಬ್ರಹ್ಮನ ಪ್ರಾಪ್ತಿಯಾಗುತ್ತೆ. ಯಜ್ಞ ಮಾಡದೇ ಇರುವವರಿಗೆ ಎರಡು ಲೋಕಗಳಲ್ಲಿ ಸುಖ ಸಿಗೋದಿಲ್ಲ ಎಂಬ ಮಾತನ್ನು ಹೇಳ್ತಾನೆ. 32ರಲ್ಲಿ ಮೇಲೆ ಹೇಳಿದ ಪ್ರಕಾರ ಎಲ್ಲ ಯಜ್ಞಗಳ ಕ್ರಿಯೆಗಳ ಮೂಲಕ ಸಂಪಾದಿತವಾಗುತ್ತೆ ಅಂತ ತಿಳಿಸ್ತಾನೆ. 33ರಲ್ಲಿ ದ್ರವ್ಯಮಯ ಯಜ್ಞಕ್ಕಿಂತ ಜ್ಞಾನ ಯಜ್ಞವನ್ನು ಉತ್ತಮವೆಂದು ತಿಳಿಸ್ತಾನೆ. 34 ಮತ್ತು 35ರಲ್ಲಿ ಜ್ಞಾನಿ ಮಹಾತ್ಮರ ಬಳಿಗೆ ಹೋಗಿ ತತ್ವಜ್ಞಾನವನ್ನು ಕಲಿಯುವ ಮಾತನ್ನು ಅರ್ಜುನನಿಗೆ ಹೇಳಿ ತತ್ವಜ್ಞಾನವನ್ನು ಪ್ರಶಂಸೆ ಮಾಡ್ತಾನೆ. 36ರಲ್ಲಿ ಜ್ಞಾನ ನೌಕೆಯ ಮೂಲಕ ಪಾಪ ಸಮುದ್ರವನ್ನು ದಾಟಬೇಕು ಅಂತ ಹೇಳ್ತಾನೆ. 37ರಲ್ಲಿ ಜ್ಞಾನವು ಬೆಂಕಿಯಂತೆ ಕರ್ಮವನ್ನು ಭಸ್ಮ ಮಾಡುತ್ತೆ ಅಂತ ತಿಳಿಸ್ತಾನೆ. 38ರಲ್ಲಿ ಜ್ಞಾನದ ಮಹಾನ್ ಪವಿತ್ರತೆಯನ್ನು ವರ್ಣಿಸುತ್ತಾ ಶುದ್ಧಾಂತಕರಣ ಕರ್ಮಯೋಗಿಗೆ ತನ್ನಿಂದ ತಾನೇ ತತ್ವಜ್ಞಾನವು ಸಿಗುವ ಮಾತನ್ನು ಹೇಳ್ತಾನೆ. 39ರಲ್ಲಿ ಶ್ರದ್ಧಾದಿ ಗುಣಗಳಿಂದ ಯುಕ್ತನಾದ ಪುರುಷನು ಜ್ಞಾನ ಪ್ರಾಪ್ತಿಗೆ ಅಧಿಕಾರಿ ಮತ್ತು ಜ್ಞಾನದ ಫಲವು ಪರಮಶಾಂತಿ ಅಂತ ಹೇಳ್ತಾನೆ. 40ರಲ್ಲಿ ಆಜ್ಞರಾದ ಮತ್ತು ಅಶ್ರದ್ಧೆಯುಳ್ಳ ಸಂಶಯಾತ್ಮ ಪುರುಷರನ್ನು ನಿಂದಿಸುತ್ತಾ 41ರಲ್ಲಿ ಸಂಶಯರಹಿತ ಕರ್ಮಯೋಗಿಯು ಕರ್ಮ ಬಂಧನದಿಂದ ಮುಕ್ತನಾಗುವ ಮಾತನ್ನು ಹೇಳ್ತಾನೆ. ಮತ್ತು 42ರಲ್ಲಿ ಅರ್ಜುನನಿಗೆ ಜ್ಞಾನ ಖಡ್ಗದ ಮೂಲಕ ಅಜ್ಞಾನಜನಿತ ಸಂಶಯವನ್ನು ಸರ್ವತಾ ನಾಶಗೈದು ಕರ್ಮಯೋಗದಲ್ಲಿ ಸ್ಥಿರನಾಗಿ ಇರಲು ಆಜ್ಞೆ ಕೊಡುತ್ತಾ ಯುದ್ಧ ಮಾಡಲು ಪ್ರೇರೇಪಿಸುತ್ತಾ ಈ ಅಧ್ಯಾಯದ ಉಪಸಂಹಾರ ಮಾಡಲಾಗುತ್ತೆ. ಇದು ಭಗವದ್ಗೀತೆಯ 4ನೇ ಅಧ್ಯಾಯ ಜ್ಞಾನಕರ್ಮ ಸನ್ಯಾಸ ಯೋಗದ ಸಣ್ಣ ಪೀಠಿಕೆ. ಮುಂದಿನ ಸಂಚಿಕೆಗಳಲ್ಲಿ ಪ್ರತಿಯೊಂದು ಶ್ಲೋಕದ ಅರ್ಥ ಮತ್ತು ಭಾವಾರ್ಥಗಳನ್ನು ವಿವರಿಸ್ತೇನೆ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.